Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ದಲಿತ ಸಮಾಜದ ಅಪ್ರಾಪ್ತೆಯೊಬ್ಬಳ ಶವ ನೇಣು ಬಿಗಿದ ಸ್ಥಿತಿಯಲ್ಲಿ ತಾಲೂಕಿನ ಬನೋಸಿ ಗ್ರಾಮದಲ್ಲಿ ಪತ್ತೆಯಾಗಿದ್ದು, ತಮ್ಮ ಮಗಳನ್ನು ದುಷ್ಕರ್ಮಿಗಳು ದೈಹಿಕ, ಮಾನಸಿಕ ಕಿರುಕುಳ ನೀಡಿ ಆಕೆಯ ಸಾವಿಗೆ ಪ್ರಚೋದನೆ ನೀಡಿದ್ದಾರೆ ಎಂದು ಆರೋಪಿಸಿ ಇಲ್ಲಿನ ಪೊಲೀಸ್ ಠಾಣೆಯಲ್ಲಿ ಮೃತ ಯುವತಿಯ ತಂದೆ ಮಂಗಳವಾರ ದೂರು ದಾಖಲಿಸಿದ್ದಾರೆ. ಘಟನೆಯ ವಿವರ: ಮುದ್ದೇಬಿಹಾಳ ತಾಲೂಕು ಬನೋಶಿ ಗ್ರಾಮದ ಅಪ್ರಾಪ್ತೆಯನ್ನು ಅದೇ ಗ್ರಾಮದ ಯುವಕ ಮಾಳಿಂಗರಾಯ ದಂಡೋಜಿ ಸುಮಾರು ಎರಡು ಮೂರು ತಿಂಗಳಿನಿಂದ ಪ್ರೀತಿಸುವಂತೆ ಪೀಡಿಸುತ್ತಿದ್ದ ಎನ್ನಲಾಗಿದೆ. ತಮ್ಮ ಮಗಳಿಗೆ ಸಂಬಂಧಿಕರಲ್ಲಿ ಮದುವೆ ಮಾಡಿಕೊಡುವ ಕುರಿತು ಮಾತುಕತೆ ಮಾಡಿದ್ದ ಸಂಗತಿ ಮಾಳಿಂಗರಾಯನಿಗೆ ತಿಳಿದು ಅಪ್ರಾಪ್ತೆಗೆ ತನ್ನನ್ನೇ ಪ್ರೀತಿಸಬೇಕು ಎಂದು ಮಾನಸಿಕ, ದೈಹಿಕ ಕಿರುಕುಳ ನೀಡುತ್ತಿದ್ದಾನೆ ಎಂದು ಯುವತಿ ತನ್ನ ತಂದೆ ತಾಯಿಗೆ ವಿಷಯ ತಿಳಿಸಿದ್ದಾಳೆ. ಬನೋಶಿಯ ಇನ್ನೊಬ್ಬ ಯುವಕ ಶಿವನಗೌಡ ಬಿರಾದರ್ ಎಂಬಾತ ಮಾಳಿಂಗರಾಯನಿಗೆ ಆಕೆಯನ್ನು ಪ್ರೀತಿಸು ಎಂದು ಕುಮ್ಮಕ್ಕು ನೀಡುತ್ತಿದ್ದನು ಎಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಅಕ್ಟೋಬರ್ ಹದಿಮೂರರಂದು ಮನೆಯಲ್ಲಿ ಮಗಳನ್ನು ಬಿಟ್ಟು ಮುದ್ದೇಬಿಹಾಳಕ್ಕೆ ಸಂತೆ ಮಾಡಿಕೊಂಡು ಬರುವ ಸಲುವಾಗಿ ಆಕೆಯ ಪಾಲಕರು ಬಂದಿದ್ದರು. ಸಂಜೆ ಮನೆಗೆ ವಾಪಸಾದಾಗ ಮಗಳು ಮನೆಯಲ್ಲಿ ಇರಲಿಲ್ಲ. ಆಗ ಅಕ್ಕಪಕ್ಕದ ಜನರನ್ನು ವಿಚಾರಿಸಿದಾಗ ಮಗಳ ಸುಳಿವು ದೊರೆಯಲಿಲ್ಲ. ಅಕ್ಟೋಬರ್ ಹದಿನಾಲ್ಕರಂದು ಬೆಳಗ್ಗೆ ಕುಟುಂಬದ ಸಂಬಂಧಿಕರೊಬ್ಬರು ಅಪ್ರಾಪ್ತೆಯ ಶವ ಗ್ರಾಮದ ನಾಗನಗೌಡ ಹೊನ್ನಳ್ಳಿಯವರ ಹೊಲದಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದೆ ಎಂದು ಕುಟುಂಬದವರಿಗೆ ಮಾಹಿತಿ ನೀಡಿದ್ದಾರೆ. ತಕ್ಷಣ ವಿಷಯ ಗೊತ್ತಾಗಿ ಪೊಲೀಸರಿಗೆ ಮಾಹಿತಿ ತಿಳಿಸಿದ ಬಳಿಕ ಘಟನಾ ಸ್ಥಳಕ್ಕೆ ಬಂದ ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ. ವಿಜಯಪುರದ ಬಿಎಲ್ಡಿಇ ಆಸ್ಪತ್ರೆಯ ಶವಾಗಾರಕ್ಕೆ ಮೃತಳ ಶವ ಮರಣೋತ್ತರ ಪರೀಕ್ಷೆಗೆ ಕಳುಹಿಸಲಾಗಿದೆ. ತನ್ನ ಮಗಳ ಸಾವಿಗೆ ಮೇಲ್ವರ್ಗ ಜಾತಿಗೆ ಸೇರಿದ ಮಾಳಿಂಗರಾಯ ದಂಡೋಜಿ ಹಾಗೂ ಅದಕ್ಕೆ ಕುಮ್ಮಕ್ಕು ನೀಡಿರುವ ಶಿವನಗೌಡ ಬಿರಾದಾರ್, ಹಂಡೆ ವಜೀರ್ ಹಾಗೂ ಕಣಕಾಲದ ಜುಮ್ಮಣ್ಣ ದಳವಾಯಿ ಇವರು ನೇರ ಕಾರಣ ಎಂದು ಮೃತಳ ತಂದೆ ಮಾನಪ್ಪ ಚಲವಾದಿ ಪೊಲೀಸರಿಗೆ ನೀಡಿರುವ ದೂರಿನಲ್ಲಿ ತಿಳಿಸಿದ್ದಾರೆ. ಭಾರತೀಯ ನ್ಯಾಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರು, ಪೋಕ್ಸೋ ಕಾಯ್ದೆ ಎರಡು ಸಾವಿರದ ಹನ್ನೆರಡು, ಎಸ್ಸಿ ಎಸ್ಟಿ ಕಾಯ್ದೆ ಮೂರು ಎರಡು ವಿಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದ್ದು, ಘಟನಾ ಸ್ಥಳಕ್ಕೆ D S P Ballappa Nandagavi, C P I Mohammed Fasiuddin, P S I Sanjay Tippareddy ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಹಂಗೆಲ್ಲ ಮಾಡಕ್ ಬರುದಿಲ್ಲ. ಅದ ಅದನ್ನೆಲ್ಲ ಎಫ್ ಆರ್ದಾಗ ಮೇಡಮ್ ಅವ್ರ ಕೇಳಿ, ಅದನ್ನೆಲ್ಲ ಎಫ್ ಆರ್ದಾಗ ಯಾಡ್ ಮಾಡ್ತಾರ. ಅವ ತಾಳಿ ಕಟ್ಟಿದ್ದು, ಎತ್ತಿನ ಹಗ್ಗ ಬಿಚ್ಕೊಂಡ್ ಬಂದಿದ್ದು, ಅವನೇ ಉರ್ಲ್ ಹಾಕಿದ್ದು, ರೇಪ್ ಮಾಡಿದ್ದು, ಸಿಗರೇಟ್ ಸುಟ್ಟಿದ್ದು, ಕೇಳ್ರಮ್ಮ ಇಲ್ಲಿ ಎಲ್ಲವನ್ನು ಅದ್ರೊಳಗೆ ಆಡ್ ಮಾಡಿದಾಗ ಅದಕ್ಕೆ ಕೋರ್ಟ್ ಹೇಳ್ತದ ಗೇಮ್ ಅವ್ಗೆ ಏನ್ ಶಿಕ್ಷೆ ಕೊಡ್ಬೇಕಂತ ಹೇಳ್ಕೇಸಿ. ಆ ನಿಟ್ಟಿನಲ್ಲಿ ಅವರೆಲ್ಲ ಕೆಲಸ ಮಾಡ್ತಾರ.
ಒಂದ್ ನಿಮಿಷ ಹೇಳ್ತೇನೆ. ಅನೇಕ ಟಿವಿ ನೋಡಿವ್ರಿ, ಅನೇಕ ಮರ್ಡರ್ ಕೇಸ್ ನೋಡಿವ್ರಿ. ಎಷ್ಟೋ ಮಂದಿ ಇಂಥ ಅಧಿಕಾರಿಗಳು ಇಂಥ ದಲಿತರನ್ನ, ಇಂಥ ಸಣ್ಣ ವಯಸ್ಸಾದವ್ರ ಹುಡುಗಿನ ಸತ್ತವ, ಸಾಯಿ ಹೊಡೆದವ ಸಿಕ್ಕಾನಂದ ಕೂಡಲೇ ಸೂಟ್ ಮಾಡಿದವ್ರನು ನಾವು ನೋಡಿದ್ವಿ. ಎರಡು ತಿಂಗಳು ನಾವು ತನಿಖೆ ನಡೆಸ್ತೀನಿ ಅನ್ನೋದು ನಾ ಇದು ಫಸ್ಟ್ ನಾ ಕೇಳೋದು ಫಸ್ಟ್ ಸಾಹೇಬ್ರು ಹೇಳ್ಯಾರಿ ಆಗಲೇ ನಾವು
ಯಾರು ಹೇಳ್ಯಾರ ನಿಮ್ಗೆ ಎರಡು ತಿಂಗಳ ತನಿಖೆ ಅಂತ? ಇಲ್ಲಿ ಸಾಹೇಬ್ ದೊಡ್ಡ ಸಾಹೇಬ್ರು ಬಾಸ್ ಬಂದಾರ ಇಲ್ಲಿ.
ಆದ್ರ ಅವ್ರ ಮುಂದೆ ನಾ ಹೇಳಕತ್ತೀನಿ, ಅವ್ರ ಮುಂದೆ
ಏನೋ ಇರಬಾರ್ದು ಅಲ್ಲಿ.
ಎಷ್ಟೋ ಕೇಸ್ಗಳು ಅಂತ ಸಾಹೇಬ್ರು ಹೇಳಿ, ಆ ಸಾಹೇಬ್ರು ಮರ್ತೋಗ್ಯಾರ ಅಂತ ನೀವು ಏನು ವಿಚಾರಣೆ ಮಾಡ್ಲಿಲ್ಲಪ್ಪ, ಸಿಬ್ಬಂದಿಗಳು ಸ್ವಲ್ಪ ಅಲಕ್ಷ್ಯ ಮಾಡ್ತೀರ ಅಂತ ಆಗಲೇ ಸಾಹೇಬ್ರು.
ಅವರು ಬಂದು ನಮ್ಮ ಮನೆಗೆ ಆಸ್ತಿ ಬರೆದು ಕೊಟ್ಟು ಒಂದ್ ನಿಮಿಷ.
ಅದು ನಮ್ ಇಮಿಡಿಯೇಟ್ಲಿ ಕ್ರಮ ತಗೋತೀವಿ.
ನೋಡಮ್ಮ, ಈಗ ನಿಮ್ಮ ಬೇಡಿಕೆಗಳು ಏನನ್ನೋದು ನಮ್ಗೆ ಗೊತ್ತಾಗುತ್ತೆ.
ಸರ್ಕಾರದ ಅವ ಏನ್ ತಪ್ಪು ಮಾಡ್ಯಾನಲ್ಲ ಅವನ.
ಕೆಲವೊಂದಿಷ್ಟು ಬೇಡಿಕೆಗಳು ನೀನ್ ಸುಮ್ನೆ ಕೂತ್ರೆ ಮಾತಾಡ್ಬೋದಮ್ಮ, ನೀವ್ ಮಾತಾಡಕ್ ಬಿಟ್ರೆ ಮಾತಾಡ್ಬೋದು.
ಹ್ಞೂ, ಮಾತಾಡ.
ಈಗ ನಿಮ್ಮ ಬೇಡಿಕೆಗಳು ಏನು ಅಂತ ನಮ್ಗೆ ಗಮನಕ್ಕಿದೆ. ನಾವು ಏನೇ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ಬೇಕಂತಂದ್ರು ಒಂದು ಕಾನೂನಿನ ಚೌಕಟ್ಟಲ್ಲಿನೇ ನಾವು ಮಾಡ್ಬೇಕು. ಕಾನೂನು ಬಿಟ್ಟು ಮಾಡಕ್ಕೆ ನನಗೂ ಆಗಲ್ಲ, ಯಾರಿಗೂ ಆಗಲ್ಲ, ನಿಮಗೂ ಆಗಲ್ಲ. ಯಾಕಂತಂದ್ರೆ ಒಂದು ಸಂವಿಧಾನ ಇದೆ, ಸಂವಿಧಾನದ ಚೌಕಟ್ಟಿದೆ, ಶಾಸನ ಇದೆ, ಹೌದಾ? ಆ ಅದರ ಅಡಿಯಲ್ಲಿ ನಾವ್ ಏನೆಲ್ಲ ಮಾಡ್ಬೇಕಾಗತ್ತೆ ನಾವು ಮಾಡ್ಬೇಕಾಗತ್ತೆ. ಅದನ್ನ ಖಂಡಿತವಾಗ್ಲೂ ಕೂಡ ಜಿಲ್ಲಾಡಳಿತ ಅದನ್ನ ನಿಮಗೆ ಮಾಡೇ ಮಾಡ್ತಾರೆ. ಆದ್ರೆ ನಮಗೆ ಹೀಗೆ ಆಗ್ಬೇಕು ಹಾಗೆ ಆಗ್ಬೇಕು ಅಂದ್ರೆ ಪ್ರತಿಯೊಂದಕ್ಕೂ ಕೂಡ ಕಾನೂನಿನ ಚೌಕಟ್ಟಿದೆ. ಆ ಚೌಕಟ್ಟಿನ ಅಡಿಯಲ್ಲಿ ನಾವು ಕೆಲಸ ಮಾಡ್ಬೇಕು. ನಾವು ನಿಮ್ಗೆ ರಿಕ್ವೆಸ್ಟ್ ಮಾಡೋದೇನು ಅಂತಂದ್ರೆ, ನಮ್ಮ ಮೇಲೆ ಭರವಸೆ ಇಡಿ, ಜಿಲ್ಲಾಡಳಿತದ ಮೇಲೆ ಭರವಸೆ ಇಡಿ. ನಿಮಗೆ ಏನೆಲ್ಲ ಸಹಾಯ ಸಹಕಾರ ಮಾಡಕ್ಕಾಗತ್ತೆ ಈ ವಿಚಾರದಲ್ಲಿ ನಾವು ಮಾಡ್ತೇವೆ. ಸೊ ದಯವಿಟ್ಟು ನಮ್ಮ ಮೇಲೆ ನಂಬಿಕೆ ಇಡಿ. ಯಾಕಂತಂದ್ರೆ ನಾವು ನಾವಿದ್ದಾಗ ನಾನಿದ್ದಾಗ ಯಾವುದೇ ರೀತಿಯಾದಂತ ಅನ್ಯಾಯಕ್ಕೆ ಆಗಕ್ಕೆ ಬಿಡಲ್ಲ. ಅವ್ರಿಗೆ ನೀವು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದೀರ ಅಂತ ಹೇಳ್ತಾ ಇಲ್ಲ, ಪ್ರತಿಭಟನೆ ಮಾಡ್ಲಾರ್ದಂತ ಎಷ್ಟೋ ಪ್ರಕರಣಗಳಲ್ಲಿನೂ ಕೂಡ ನಾವು ಇದೇ ರೀತಿಯಾದಂತ ಎಫರ್ಟ್ಗಳನ್ನ ಮಾಡಿ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡ್ತೀವಿ, ಹೌದಾ? ಸೊ ಹಾಗಾಗಿ ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಇಡಿ. ಯಾಕಂತಂದ್ರೆ ಇಡೀ ಜಿಲ್ಲಾಡಳಿತನ ಇಲ್ಲಿ ಬಂದು ನಿಂತಿದೆ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಇದರ ಗಂಭೀರತೆ ನಮ್ಮ ಜಿಲ್ಲಾಡಳಿತಕ್ಕೆ ಅರ್ಥ ಆಗಿದೆ. ಇಡೀ ತಾಲೂಕಿನ ನಿಮ್ಮ ಸಂಘಟನೆ ನಾಯಕರು ಇದ್ದಾರೆ, ಶಾಸಕರು ಬಂದು ಹೋಗಿದ್ದಾರೆ, ಮಾಜಿ ಶಾಸಕರು ಕೂಡ ಇಲ್ಲಿದ್ದಾರೆ. ಸೊ ಎಲ್ಲರೂ ಕೂಡ ಇಲ್ಲಿದ್ದಾರೆ. ಇದರ ಅರ್ಥ ಏನು ಅಂತಂದ್ರೆ ಇಡೀ ತಾಲೂಕು ಆಗಿರ್ಬೋದು, ಜಿಲ್ಲೆ ಆಗಿರ್ಬೋದು, ಇದರ ಬಗ್ಗೆ ಬಹಳ ನೋವನ್ನ ವ್ಯಕ್ತಪಡಿಸಿದೆ. ಆದ್ರೆ ಈ ಸಂದರ್ಭದಲ್ಲಿ ನಮಗೆ ಕಾಲಾವಕಾಶ ಬೇಕು, ಟೈಮ್ ಬೇಕು. ಆದಷ್ಟು ಬೇಗ ಏನು ಚಾ ಕಾನೂನಿನ ಚೌಕಟ್ಟಿನಲ್ಲಿ ಏನ್ ಟೈಮ್ ಲಿಮಿಟ್ ಇದೆ ಅದಕ್ಕಿಂತ ಜಾಸ್ತಿನೇ ಬೇಗನೆ ನಾವು ಇದನ್ನ ಮುಗಿಸ್ಕೊಡ್ತೀವಿ. ಆದ್ರೆ ಇವತ್ತಿನ ಇವತ್ತಿನ ಪ್ರಿಯಾರಿಟಿ ನಮಗೆ ಈಗಿನ ಪ್ರಿಯಾರಿಟಿ ಏನಿದೆ ಅದನ್ನ ನಾವು ಅಟೆಂಡ್ ಮಾಡೋಣ. ಯಾಕಂತಂದ್ರೆ ಘಟನೆ ಆಗಿ ಈಗ ಮೂವತ್ತಾರು ಗಂಟೆಗಳ ಮೇಲಾಗಿದೆ. ಏನ್ ನಮ್ಮ ಮುಂದೆ ಪ್ರಿಯಾರಿಟಿ ಏನು ಅಂತಂತಂದ್ರೆ ಫಸ್ಟ್ ನಾವು ಅಂತ್ಯಕ್ರಿಯೆ ಮಾಡೋಣ. ಅದು ಮುಗಿದಾದ್ಮೇಲೆ ಸರ್ಕಾರದಿಂದ ಏನು ಕಂಪನ್ಸೇಷನ್ ಇವತ್ತೇ ಚೆಕ್ ತಮ್ಮ ಮನೆಗೆ ಮುಟ್ಟಿಸೋ ಒಂದು ವ್ಯವಸ್ಥೆಯನ್ನ ಮಾಡ್ತಾರೆ. ನಾಳೆನೆ ನೀವು ಬಂದು ನಿಮ್ಮ ಮರು ಹೇಳಿಕೆಗಳು ಏನೇನಿದಾವೆ ಅದನ್ನ ಕೊಡಿ. ಸೊ ತಾವೇನೇನ್ ಹೇಳಿಕೆಗಳನ್ನ ಕೊಡ್ತೀರೋ ನಾವೆಲ್ಲ ದಾಖಲು ಮಾಡ್ತೀವಿ. ಆ ಮಗಳನ್ನ ಎತ್ಕೊಂಡು ಕೊಡೋದ್ರಿಂದ ನಾವು ಮುಂದಿರುವಂತ ಪ್ರಕ್ರಿಯೆಗಳನ್ನ, ಅಂತ್ಯ ಸಂಸ್ಕಾರದ ಪ್ರಕ್ರಿಯೆಗಳನ್ನ ನಾವು ಮಾಡಿ ಅದನ್ನ ಮುಗ್ಸೋಣ. ಆಮೇಲೆ ತಾವು ಬಂದು ಏನು ಇನ್ನೂ ಏನೇನು ಹೇಳಿಕೆಗಳನ್ನ ಕೊಡೋದಿದೆ, ಕೆಲವೊಂದಿಷ್ಟು ಲೀಡರ್ಸ್ಗಳು ಹೇಳಿದ್ರು ನಮ್ದು ಇನ್ನೂ ಒಂದಿಷ್ಟು ಹೇಳಿಕೆಗಳು ಇದಾವೆ ಅಂತಂತೇಳಿ. ಆ ಹೇಳಿಕೆಗಳು ತಾವೇನ್ ಕೊಡ್ತೀರ ಅದನ್ನ ನಾವು ತನಿಖೆಯಲ್ಲಿ ತಗೋತೀವಿ. ತಗೊಂಡ್ಬಿಟ್ಟು ಅದನ್ನ ತನಿಖೆಯನ್ನ ಮಾಡ್ತೀವಿ. ಸೊ ಪೊಲೀಸ್ ಇಲಾಖೆ ಆಗಿರ್ಬೋದು ಮತ್ತೆ ಜಿಲ್ಲಾಡಳಿತ ಆಗಿರ್ಬೋದು, ನಿಮ್ಮ ಕುಟುಂಬದ ಜೊತೆಗೆ, ಕುಟುಂಬ ಸದಸ್ಯರ ಜೊತೆಗೆ ನಾವು ಇರ್ತೀವಿ. ನಿಮ್ಗೆ ಯಾವುದೇ ಸಹಾಯ ನೆರವು ಇತ್ತು ಅಂತಂದ್ರೂ ಕೂಡ ನಾವು ಕಾನೂನು ಪ್ರಕಾರ ಅದನ್ನ ಮಾಡ್ತೀವಿ.
ಸರ್, ಆರೋಪಿಗಳನ್ನು ಕೂಡಲೇ ಬಂಧಿಸಿದ ಮೇಲೆ ಅವ್ರಿಗೆ ಅತಿ ಉಗ್ರವಾದ ಶಿಕ್ಷೆಯನ್ನು ಕೊಡಲಿಕ್ಕೆ ತಾವೆಲ್ಲ ಇದು ಮಾಡ್ಬೇಕು.
ಈಗಾಗಲೇ ಏನು ಒಬ್ರನ್ನ ಏನ್ ಬಂಧಿಸಿದೀವಿ, ಇನ್ನೊಬ್ರು ಏನಿದ್ರೆ ಅದನ್ನು ಕೂಡ ನಾವು ಮಾಡ್ತೀವಿ. ಮಾಡಿಬಿಟ್ಟು ಇದನ್ನ ಏನು ಡಿ ಎಸ್ ಪಿ ಅವರ ನೇತೃತ್ವದಲ್ಲಿ ತನಿಖೆ ಇರುತ್ತೆ, ಅದನ್ನು ಕೂಡ ಆದಷ್ಟು ಬೇಗನೆ ಇದನ್ನ ಚಾರ್ಜ್ ಶೀಟ್ ಮಾಡಿ, ಆದಷ್ಟು ಬೇಗ ಇದನ್ನ ಏನು ಪ್ರಕರಣವನ್ನ ಟ್ರಯಲ್ನು ಕೂಡ ಮಾಡಿಸುವಂತ ಒಂದು ವ್ಯವಸ್ಥೆಯನ್ನು ಮಾಡುತ್ತೆ. ಅದೇನಿದೆ ಪೊಲೀಸ್ ಇಲಾಖೆ ಹಂಡ್ರೆಡ್ ಪರ್ಸೆಂಟ್ ತನ್ನ ಕೆಲಸ ತಾನು ಮಾಡುತ್ತೆ. ಅದ್ರ ಬಗ್ಗೆ ಏನು ಡೌಟ್.
ಮಾಜಿ ಶಾಸಕ ಎ ಎಸ್ ಪಾಟೀಲ್ ನಡಹಳ್ಳಿ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಕುಟುಂಬದವರಿಗೆ ಸಾಂತ್ವನ ಹೇಳಿದರು.
ನಿಮಗ ವಸ್ತು ಕಳೆದಿದ್ರಿ, ನಿಮ್ ಮನಿ ದರೋಡಿ ಮಾಡಿದ್ರಿ, ಇಷ್ಟು ದಿನ ನಿಮ್ಗ್ ತಂದ್ ಇಡ್ತಿ ಅನ್ನುವಂತ ಅದಕ್ಕೆ ದಿನ ಹೋಗ್ಬೇಕು. ಜೀವ ಹೋದ್ರದಕ್ಕೆ ಯಾಕೆ ಎಷ್ಟು ದಿನ ಹೋಗ್ಬೇಕು? ಎರಡು ತಿಂಗಳು ಅಂತ ಸಾಹೇಬ್ರು ಹೇಳಿದ್ರಿ, ಅದು ನಮಗ್ ಬಾಳ ವಜ್ಜೆ. ಸಾಹೇಬ್ರು ಎರಡು ತಿಂಗಳು ಹೋಗ್ಬೋದಮ್ಮ ಅಂದ್ರಿ, ಎರಡು ತಿಂಗಳು ನಮಗ್ ಬಾಳ ವಜ್ಜೆ.
ಸಮುದಾಯದ ಬಂಧುಗಳು ನಿನ್ನೆಯಿಂದ ಆ ಮಗುವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಏನು ಹೋರಾಟ ಮಾಡ್ತಾ ಇದ್ದಾರೆ, ಅದರ ಪೂರ್ ಅದಕ್ಕೆ ಪೂರಕವಾಗಿ ನಾನು ಕೂಡ ಈ ವಿಚಾರವಾಗಿ ಅವರ ಬೇಡಿಕೆಗಳಿಗೆ ನಾನು ಬೆಂಬಲಿಸ್ತೇನೆ ಮತ್ತು ಕಾನೂನಿನ ಅಡಿಯಲ್ಲಿ ಏ ಬಾರ ಬಸ್ಸು ಬಾ ಈ ಕಡೆ ಬಾ. ಯಾರು ಕಾನೂನು ಬಾ. ಏ ರಾಮಣ್ಣ ಬಾ ಇಲ್ಲ ನಾವು. ಆ ತಂದೆ ತಾಯಿಗಳಿಗೆ ಪಾಪ ವಯಸ್ಸಿಗೆ ಬಂದಂಥ ಮಗಳನ್ನು ಕಳ್ಕೊಂಡು ದುಃಖದಲ್ಲಿದ್ದಾರೆ. ಆ ದುಃಖದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೇವೆ. ಸನ್ಮಾನ್ಯ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ ಪಿ ಅವರು ಬಂದಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಆಗಿರ್ತಕ್ಕಂಥ ಘಟನೆ ಬಗ್ಗೆ ನಿಷ್ಪಕ್ಷಪಾತವಾದಂಥ ತನಿಖೆಯನ್ನು ಮಾಡ್ತೇವೆ. ಇದರಲ್ಲಿ ಏನೇನು ತಪ್ಪುಗಳು ನಡೆದಿದ್ರೆ ಆ ತಪ್ಪು ಮಾಡಿದಂಥ ವ್ಯಕ್ತಿಗಳ ಮೇಲೆ ಕಾನೂನು ರೀತಿ ಕ್ರಮಗಳನ್ನು ತೆಗೆದುಕೊಳ್ತೇವೆ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಎಸ್ ಪಿ ಅವರು ಜನರ ಮುಂದೆ ಭರವಸೆ ಕೊಟ್ಟಿದ್ದಾರೆ. ನಾನು ಕೂಡ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದೇನೆ ಮತ್ತು ಕಾನೂನು ಜೊತೆ ಸಹಕರಿಸಿ ಅನ್ನುವಂಥ ವಿನಂತಿಯನ್ನು ಕೂಡ ಮಾಡಿದ್ದೇನೆ.
ಅಪ್ರಾಪ್ತೆಯ ಕೊರಳಲ್ಲಿ ರೋಲ್ಡ್ ಗೋಲ್ಡ್ ಮಾಂಗಲ್ಯ ಸರ. ಎಸ್ಪಿ ಲಕ್ಷ್ಮಣ್ ನಿಂಬರ್ಗಿಯವರ ಎದುರಿಗೆ ಸಂತ್ರಸ್ತೆಯ ತಾಯಿ, ತಂದೆ, ಕುಟುಂಬದವರು ಮಗಳು ನೇಣು ಬಿಗಿದ ಸ್ಥಿತಿಯಲ್ಲಿದ್ದಾಗ ಆಕೆಯ ಕತ್ತಿನಲ್ಲಿ ರೋಲ್ಡ್ ಗೋಲ್ಡ್ ತಾಳಿ ಸರ ಹಾಕಿದ್ದಾರೆ ಎಂದು ತಾಳಿ ಸರವನ್ನ ಪ್ರದರ್ಶಿಸಿದರು. ಇದನ್ನು ಯಾರು ಹಾಕಿದ್ದಾರೆ ಎಂಬುದನ್ನು ಪತ್ತೆ ಹಚ್ಚಿ ದುಷ್ಕರ್ಮಿಗಳಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಆಗ್ರಹಿಸಿದ ಘಟನೆಯೂ ನಡೆಯಿತು. ಎಬಿವಿಪಿ ದಲಿತ ಪರ ಸಂಘಟನೆಗಳ ಪ್ರತಿಭಟನೆ. ಬನೋಶಿ ಗ್ರಾಮದಲ್ಲಿ ಅಪ್ರಾಪ್ತೆ ಯುವತಿ ಸಾವನ್ನಪ್ಪಿದ ಸುದ್ದಿ ತಿಳಿಯುತ್ತಿದ್ದಂತೆ ದಲಿತ ಪರ ಸಂಘಟನೆಗಳ ಒಕ್ಕೂಟ, ಎಬಿವಿಪಿ, ಹಲವು ಜನಪ್ರತಿನಿಧಿಗಳು ಪ್ರತಿಭಟನೆ ನಡೆಸಿದರು. ಅಪ್ರಾಪ್ತೆಗೆ ಆಗಿರುವ ಅನ್ಯಾಯಕ್ಕೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಒತ್ತಾಯಿಸಿದರು.
ಬಾಲಿಕೆ ಇದ್ದಾಗ ಹಂಗೆಲ್ಲ ಮಾಡೋದು ಅಗೌರವ ಆಗ್ತದ ನೋಡ್ರಿ. ಪ್ಲೀಸ್ ಅಂತ ಹೇಳಿ ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ಯಾರ.
ಎಲ್ಲ ನಿಮ್ಗೆ ಹೆಲ್ಪ್ ಮಾಡ್ತೇವೆ ಅಂತ ಹೇಳ್ಯಾರ.
ಅದಕ್ಕೆ ಮರ್ಚೂರಿಯಾಗ ಇಡೋನು.
ನಮ್ಗೆ ಆಟ ಇಡ್ಲಿ ಮೊದಲು.
ಮರ್ಚೂರಿಯಾಗ ಇಟ್ಟು ಮುಂಜಾನೆ ಎಂಟು ಗಂಟೆ ನಾವು ಸ್ಟಾಪ್ ಮಾಡೋಣ. ಮರ್ಚೂರಿಯಾಗ ಅಲ್ಲಿ ಇಡೋಣ ಮೊದಲ.
ಅಲ್ಲಲ್ಲ, ಸರ್ಕಾರ ದವಾಖಾನೆಗೆ ಹೋಗ್ಲಂತಾರೆ.
ಹಾ ಹಾ, ಒಂದ್ ನಿಮಿಷ ತಡ್ರಿ, ಹಂಗೆಲ್ಲ ಮಾತಾಡೋದಲ್ಲ ನೀವು. ಕಾನೂನು ಇದು ಮಾಡ್ಬೇಡ್ರಿ ನೀವು. ಅದು ಮುಂದಿನ ವಿಚಾರ ಮಾಡೋಣ.
ಸರ್ಕಾರ ದವಾಖಾನೆಗೆ ಹೋಗ್ಲಿ, ಸರ್ಕಾರ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.